ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಸಾರ್ವಜನಿಕರ ದುಡ್ಡನ್ನು ಲೂಟಿ ಮಾಡ್ತಾ.
ಧಾರವಾಡ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯಿತಿ ರಾಜ್ಯ ಇಲಾಖೆ ಕಚೇರಿಯ ವ್ಯಾಪ್ತಿಗೆ ಬರುವ ಎಲ್ಲ ವಿಭಾಗ ಕಚೇರಿಗಳಿಗೆ ಸಂಬಂಧಿಸಿದಂತೆ 2023ರಿಂದ 23ನೇ ಸಾಲಿನ ಅಡಿಯಲ್ಲಿ ನಡೆಯುತ್ತಿರುವ ಸಂಪೂರ್ಣ ಎಲ್ಲ ಕಾಮಗಾರಿಗಳು ತನಿಖೆ ಮಾಡುವುದು ಮತ್ತು ಸರ್ಕಾರದ ಅನುದಾನಗಳನ್ನು ಲೂಟಿ ಮಾಡುತ್ತಿರುವ ಅಧಿಕಾರಿಗಳ ಆಸ್ತಿಗಳನ್ನು ತನಿಖೆ ಮಾಡುವುದರ ಮೂಲಕ ಶಿಸ್ತು ಕಾನೂನಿನ ಕ್ರಮ ಜರುಗಿಸಿ ಸೇವೆಯಿಂದ ಅಮಾನತುಗೊಳಿಸಬೇಕು.
ಕಾನೂನುಬದ್ಧವಾಗಿರ್ತಕ್ಕಂಥ ಕ್ರಮ ವಹಿಸ್ತಕ್ಕಂಥ ಪ್ರತಿಯೊಂದು ಅಧಿಕಾರಿಗಳು ಅಬ್ಸರ್ವೇಷನ್ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ನಾವು ಧ್ವನಿ ಎಬ್ಬಿಸ್ತಾ ಇದ್ದೇವೆ ಅಷ್ಟೇ. ನೀವು ಸಂಬಂಧಿಸಿದಂತ ಎಲ್ಲ ಲೋಕಾಯುಕ್ತರು, ಮಾನ್ಯ ಭ್ರಷ್ಟಾಚಾರ ನಿಗ್ರಹದಳ ಕರ್ನಾಟಕ ಲೋಕಾಯುಕ್ತರು ತಮಗೆ ಕೂಡ ನಾವು ಮಾಧ್ಯಮದ ಮುಖಾಂತರ ಮನವಿ ಮಾಡ್ತಾ ಇದ್ದೇವೆ. ಯಾರು ಎಷ್ಟು ಲೂಟಿ ಮಾಡ್ತಾ ಇದ್ದಾರೆ, ಯಾರು ಎಷ್ಟು ದುಡ್ಡು ಮಾಡ್ತಾ ಇದ್ದಾರೆ, ಯಾರು ತಮ್ಮ ಕುಟುಂಬಗಳನ್ನ ಉದ್ಧಾರ ಮಾಡ್ಕೊಳ್ತಾ ಇದ್ದಾರೆ ಅಂತ ಅಧಿಕಾರಿಗಳನ್ನ ಕೂಡಲೇ ಬಲಿ ಬೀಸ್ತಕ್ಕಂಥ ಕೆಲಸ ಮಾಡಿ. ನಾವು ನಿಮಗೆ ದೂರ್ ಕೊಡ್ಲಿಕ್ಕೆ ತಯಾರಿದ್ದೇವೆ. ಯಾರು ಏನ್ ಮಾಡ್ತಾ ಇದ್ದಾರೆ, ಎಷ್ಟು ಆಸ್ತಿ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಿಮ್ಗೆ ದೂರ್ ಕೊಡ್ಲಿಕ್ಕೆ ನಾವು ತಯಾರಿದ್ದೇವೆ.
ಎಂದು ಕರ್ನಾಟಕ ಭೀಮ್ ಸೇನಾ ಸಮಿತಿಯಿಂದ ಜಿಲ್ಲಾ ಪಂಚಾಯಿತಿ ಕಾರ್ಯನಿರ್ವಾಹಕ ಕಚೇರಿಯ ಮುಂದೆ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ರಾಜ್ಯ ಪದಾಧಿಕಾರಿಗಳು ಮತ್ತು ಜಿಲ್ಲಾ ಪದಾಧಿಕಾರಿಗಳ ಮುಖಾಂತರ ಇವತ್ತೇನು ನಾವು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮ ಏನು ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ವಿಭಾಗ ಅಂತ ಹೇಳಿ ಇಟ್ಕೊಂಡಿದ್ರು, ಕಾರ್ಯನಿರ್ವಾಹಕ ಇಂಜಿನಿಯರ್ ಅಂತ ಹೇಳಿ ಹಾಕೊಂಡಿದ್ರು. ಇವ್ರ ಜನ್ಮಕ್ಕೆ ಒಂದ್ ಸ್ವಲ್ಪ ನಾಚಿಕೆ ಬರ್ಬೇಕು. ಇಲ್ಲಿರ್ತಕ್ಕಂಥ ಬಿಲ್ಡಿಂಗ್ಗಳು ಎಷ್ಟು ಶಿಥಿಲಗೊಂಡಿದೆ ನೋಡ್ರಿ. ತಮ್ಮ ಮನೆಗಳು ನೋಡ್ರಿ, ಐಷಾರಾಮಿ, ತಮ್ಮ ಮಕ್ಕಳು ತಮ್ಮ ಹೆಂಡ್ರಿಗೆ ಎಲ್ಲರಿಗೂ ಐಷಾರಾಮಿ ಜೀವನವನ್ನು ನಡ್ಸಕ ಈ ಏನು 2013ರಿಂದ SSP TSP ಹಣ ಬಂದತ್ತಲ್ಲ ಸಾವಿರಾರು ಕೋಟಿ, ಎಷ್ಟೋ ಜನರಿಗೆ ಇದ್ರ ಬಗ್ಗೆ ಮಾಹಿತಿ ಇಲ್ಲ. ಈ ಹರಾಮ್ಕೋರ ಅಧಿಕಾರಿಗಳು ತಮಗೆ ಯಾರು ಸಂಪರ್ಕ ಅದಾರಲ್ಲ ಅವ್ರ ಜೊತೆಗೆ ಮಿಲಾಪೆಯಾಗಿ ಕೆಲವೊಂದಿಷ್ಟು ಗುತ್ತಿಗೆದಾರರು, ಕೆಲವೊಂದಿಷ್ಟು ಈ ಹರಾಮ್ಕೋರ ಅಧಿಕಾರಿಗಳು ಬರೇ ದುಡ್ಡು ಮಾಡ್ಲಿಕ್ಕೆ ನಿಂತಿದ್ದಾರೆ. ಇವ್ರಿಗೆ ಏನಾದ್ರೂ ನಾಳೆ ಚಾಟಿ ಬೀಸ್ತೆ ಹೋದ್ರೆ ಮುಂದಿನ ದಿನಮಾನದಲ್ಲಿ ಇಡೀ ಈ ಎಲ್ಲಾ ವಿಭಾಗಗಳನ್ನ ಹಾಳು ಮಾಡಿ ಇವ್ರ ಮನೆಗಳನ್ನ ಕಟ್ಟಿ ದೊಡ್ಡ ದೊಡ್ಡ ಆಸ್ತಿಗಳನ್ನ ಹಿಡಿಲಿಕ್ಕೆ ಅಷ್ಟೇ ಇವ್ರು ಪ್ರಯತ್ನ ಮಾಡ್ತಾರೆ ಹೊರತು ಈ ಸರ್ಕಾರದ ಜವಾಬ್ದಾರಿ ತಗೊಂಡು ನಾವು ಕೆಲಸ ಕಾರ್ಯಗಳನ್ನ ಮಾಡ್ಬೇಕನ್ನೋದಿಲ್ಲ. ನೋಡ್ರಿ, ಎಷ್ಟೆಷ್ಟು ಕೆಲಸ ಕಾಮಗಾರಿ ನೋಡಿದ್ರೆ ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳಿದಾಗೆ ಕಾಮಗಾರಿಗಳು ಸುಮಾರು ನಡೆದಿದ್ದಾವೆ ಗ್ರಾಮೀಣ ಪ್ರದೇಶದಲ್ಲಿ, ಆಮೇಲೆ ಹೋಬಳಿ ಪ್ರದೇಶದಲ್ಲಿ, ತಾಲೂಕಿನಲ್ಲಿ. ಆ ಕಾಮಗಾರಿಗಳು 100 ರೂಪಾಯಿ ಖರ್ಚು ಮಾಡ್ರಪ್ಪ ಅಂತ ಹೇಳಿದ್ರ 100ಕ್ಕ 15ರಿಂದ 20 ರೂಪಾಯಿ 30 ರೂಪಾಯಿ ಖರ್ಚು ಮಾಡ್ತಾ ಇದ್ರ. ಉಳಿದವ್ರ ಎಲ್ಲ ಪಟಿಂಗರು ದುಡ್ಡು ಹಂಚ್ಕೊಳಕತ್ತಾರ. ಅಂದ್ರೆ ಇದೊಂಥರ ಇಸ್ಪೆಟ್ಟಿನ ಆಟದಂಗ. ಇವ್ರಿಗೆ ಏನಾದ್ರೂ ಮಾನ ಮರ್ಯಾದೆ ಇತ್ತಂದ್ರ ಇವರು ಕೆಲಸ ಕಾರ್ಯಗಳನ್ನ ಮಾಡಿ ಒಳ್ಳೆ ಒಂದು ವಿಚಾರಗಳನ್ನ ಮಾಡಿ ಈ ಒಂದು ಅಭಿವೃದ್ಧಿ ಮಾಡ್ಬೇಕಾಯ್ತು. ಇದು ಸುಮಾರು ಸುಮಾರು ಜಿಲ್ಲೆಗೆ ಸಂಬಂಧಪಟ್ಟಂತ ಇದೊಂದು ಒಳಚರಂಡಿ ಇಲಾಖೆ. ಆದ್ರ ಈ ಪಂಚಾಯತ್ ರಾಜ್ಯ ಅನ್ನೋ ಹೆಸರಿನ ಮೇಲೆ ಇಡೀ ಒಂದು ದುಡ್ಡನ್ನ ಒಂದು ಸಾಮ್ರಾಜ್ಯನ ಕಟ್ಟಕತ್ತಾರಲ್ಲ, ಯಾರಪ್ಪನ ಆಸ್ತಿ ಇದು? ಹಾಗಾಗಿ SSP TSP ಹಣದ ಬಗ್ಗೆ ಬಹಳ ಚರ್ಚೆ ಆಗ್ಬೇಕಾಗಿದೆ. ಬರೀ ನೋಡ್ರಿ, 100 ಕೋಟಿ 50 ಕೋಟಿ ಅಲ್ಲ, ಸಾವಿರಾರು ಕೋಟಿ ಅವ್ಯವಹಾರ ನಡೆದಿದೆ ಇಲ್ಲಿ.
ಎಷ್ಟು ವರ್ಷದಿಂದ ಇದು ಅವ್ಯವಹಾರ ನಡೆದಿದೆ ಅಂದ್ರೆ ನಿರಂತರವಾಗಿ ನಡೆದ ಬಿಟ್ಟದೆ. ಯಾರೋ ಕಾರ್ ಹಾಕೊಂಡ್ ಬರ್ತಾರೆ, ಯಾರೋ ಸಹಿ ಮಾಡಿಸ್ಕೊಂತಾರೆ, ಯಾರೋ ಒಂದಿಷ್ಟು ಮಂದಿ ಮಿಲಾಪಿ ಆಗ್ತಾರೆ, ಯಾರೋ ಒಬ್ಬ ಅಧಿಕಾರಿಗಳು ಇದ್ ಮಾಡ್ತಾರೆ, ಅದಕ್ಕೊಬ್ಬ ರಾಜಕಾರಣಿ ಸೊಪ್ಪಾಗ್ತಾರೆ. ಇಂಥ ಹರಾಮ್ಕೋರರಲ್ಲ ನಂಬರ್ 1, ನಂಬರ್ 2, ನಂಬರ್ 3 ಇವ್ರು ಮೂರು ಮಂದಿಗೆ ಮುಂದಿನ ದಿನಮಾನದಲ್ಲಿ ಸಾರ್ವಜನಿಕರ ಹಣ ಹಿಂಗೆ ಮಾಡ್ಕೊಂತ ಹೋದ್ರೆ ಇವರು ದೊಡ್ಡ ದೊಡ್ಡ ಕಾಯಿಲೆಗೆ ತುತ್ತಾಗಬೇಕಾಗತ್ತೆ. ಇವರ ವಂಶನ ನಿರ್ವಂಶ ಆಗಂತ ಸಂದರ್ಭಗಳು ಮುಂದಿನ ದಿನಮಾನದಲ್ಲಿ ಬರ್ತಾವ.
Kranti Samachar, Dharwad.